ಮನೇಲಿ ಯಾರವ? ತಾಯಮ್ಮ, ತಾಯಮ್ಮ, ಯಾರು? ಓ, ನಾನು ಕಣವ, ಕಾಳಮ್ಮ. ಕಾಳಮ್ಮ ಕುತ್ಕಮ್ಮ. ಏನೋ ಕಣವ, ಕಾಳಮ್ಮ ಅನ್ನೋದಾರ ನೆನ್ಕೊಂಡಿದ್ದಿಲ್ಲ ಬಿಡು. ಅದಕ್ಕಮ್ಮ ಮರಿ ಅಂತ ಬುದ್ಧಿ ನಾವು ಕಲ್ತಿರ ಕಣಮ್ಮ. ಯಾಕೆ ಮನ್ಸು ನೆನಪಿರಕ್ಕಿಲ್ವಾ? ಹಂಗಲ್ಲ ಕಣವ, ಈಗ ನಿನ್ನ ಮಗನೂ ನನ್ನ ಮಗಳು ಬಿಡುಗಡೆಯಾಗಿ ನಾಲ್ಕೈದು ದಿವಸ ಆಗಕ್ಕೆ ಗೊತ್ತು. ಏನು ನಿಮ್ಮ ಸಮಾಚಾರ? ಏನು ಕರೆಯಕ್ಕೂ ಬಂದಿಲ್ಲ, ಬುಡಕ್ಕೂ ಬಂದಿಲ್ವಲ್ಲ? ಯಾರನ್ನ ಕರೆಯಕಮ್ಮ? ಇದೇನು ಹಿಂಗಂದಿರಿ, ಇದೇನು ಹಿಂಗಂದಿರಿ ಅಂತೀಯಲ್ಲ ತಾಯಮ್ಮ. ಅಲ್ಲ, ಈಗ ಬೆಣ್ಣ ಕರ್ಕೊಂಡು ಓಡೋಗ್ಬಿಟ್ಟು ತಾಲಿ ಕಟ್ಕೊಂಡು ಕರ್ಕೊಂಡ್ಬಂದ ನಿನ್ನ ಮಗ. ಈಗ ಕರ್ಕೊಂಡ್ಬಂದು ನೀನು ಬಾಳಿಸ್ಬೇಕು, ಹಿಂಗೆ ಆಡ್ಬೇಕು ಅಲ್ಲ ಕಣ್ಕಳಮ್ಮ. ನಿಮ್ಗೂ ಬುದ್ಧಿ ಇಲ್ವಾ? ವೈದ್ಯಂಗೆ ಎಷ್ಟು ವರ್ಷ ಆಗಿದೆ? ಇಪ್ಪತ್ತೊಂದು ವರ್ಷಕ್ಕೆ ಮದುವೆ ಮಾಡ್ಬಿಟ್ಟು ಅವ್ನು ಎರ್ತಿ ಮಕ್ಕಳು ಏನೋ ಸಾಕಕ್ಕೆ ನಮ್ಗೆ ಹಣೆ ಬರ್ ಬಂದಿದ್ದದ. ಅವ್ನಿಗೊಂಚೂರು ಜವಾಬ್ದಾರಿ ಬರ್ಲಿ ಅನ್ಬಿಟ್ಟು ಓದಕ್ಕೆ ಕಳ್ಸಿವಿ. ಡಿಗ್ರಿಗೆ ಸೇರ್ಕೊಂಡಾನೆ, ಓದ್ತಾವನೆ, ಓದ್ತಾ ಇದ್ದಾನ. ಓದ್ಲಿ ಬೇಡ ಅನ್ನಕ್ಕಿಲ್ಲ. ಹಂಗಲ್ಲ ಕಣವ, ನಾವು ಎಷ್ಟು ದಿವಸ ಅಂತ ಇರ್ಸ್ಕೊಳಕತ್ತದು? ನಿನ್ ಸೊಸೆಯೇ ಬಂದು ನೀವು ಕರ್ಕೊಂಡು ಹೋಗ್ತೀರಿ ಅಂತ ಇಷ್ಟು ದಿವಸ ನೋಡ್ದೆ. ನೀವು ನೋಡ್ರಿ ಹಿಂಗೆ ಅಂತ ಇದೀರಲ್ಲ ನೀವು. ಅಲ್ಲ ಕಣಮ್ಮ, ಅದಕ್ಕೂ ನನಗೂ ಏನು ಸಂಬಂಧ? ನಾನೇನು ಹೋಗಿ ಹೆಣ್ ಕೇಳಿದ್ನೋ, ಮದುವೆ ಮಾಡ್ಕೊಂಡಿದ್ನೋ? ನನ್ನ ಮಗನಿಗೆ ಅರ್ಜೆಂಟ್ ಆಗಿತ್ತಲ್ಲಪ್ಪ ಅಂದ್ಬಿಟ್ಟು ಮದುವೆ ಮಾಡಿದ್ನಿ ಇಪ್ಪತ್ತು ಹದಿನೆಂಟು ವರ್ಷಕ್ಕೆ. ಹದಿನೆಂಟು ವರ್ಷಕ್ಕೆ ಮದುವೆ ಮಾಡಿದ್ನಮ್ಮ ನಾನು. ಈಗ ಇಪ್ಪತ್ತೊಂದು ವರ್ಷ, ಇಪ್ಪತ್ತೊಂದು ವರ್ಷಕ್ಕೆ ನಾನು ಕರ್ಕೊಬಂದು ಸಂಸಾರ ಅಂತ ಒಂದು ತಲೆ ಕಟ್ಬಿಟ್ರೆ ನಾವು ಸಾಕ್ಬೇಕಾಯ್ತದೆ. ನನ್ನ ಗಂಡ ಆ ಕಾಲಿಂದ ಈ ಕಾಲು ಗಂಟ್ಲು ಗೆದಿ ಗೆದಿ ಸಾಕಾಗವನೆ ನಮ್ಮ ಸಾಕಕ್ಕೆ. ಈಗ ಅವ್ನ ಮಕ್ಕಳು ಅವ್ನ ಎರ್ತಿ ಸೇರ್ಕೊಂಡಿದ್ದಾನೆ ನಿನ್ನ ಮಗ ಓದಕ್ಕೆ. ಅವನು ದೂರ ದೂರ ಕಳ್ಸಿವಿ ನಾವು. ಓದ್ಕೊ ಬರೋಗು ಇಲ್ಲಿದ್ರೆ ಪ್ರೀತಿ ಪ್ರೇಮ ಅದು ಇದು ಅನ್ಕೊಂಡು ತಲೆ ಕೆಡ್ಸ್ಕತಿಯೇ. ಹೋಗ್ಬಿಟ್ಟು ಬರೋಗು ನೆಮ್ಮದಿಯಾಗಿ ಓದ್ಬಿಟ್ಟು ಒಂದು ಕೆಲಸ ತಕೋ, ಆಮೇಲಿಂದ ನೀನು ಇಷ್ಟಪಟ್ಟವ್ರ ಜೊತೆ ಇರುವೆ ಅಂತ ಅಂದೀವಿ. ಅಲ್ಲ, ದೂರ ದೂರ ಕಳ್ಸ್ಬಿಟ್ರೆ ನೀನು ಇವೆಣ್ ಕತೆ ಏನು ಅಂತ, ಅವೆಣ್ಣ ಏನು ಮಾಡ್ಬೇಕು ಅನ್ಕೊಂಡಿದ್ದೀರಿ? ಹಾ, ಏನು ಕಾಡ್ದೆ ಹೆಣ್ಗೆ ನಿನ್ನ ಮಗ ತಲೆಗೆಡ್ಸ್ಬಿಟ್ಟು ಯಾವ ಥರದಲ್ಲಿ ಮಾಡ್ಬಿಟ್ಟ ನೋಡು. ತಿರ್ಗಾ ಮಾತಾಡ್ತೀಯಲ್ಲ ತಾಯಿ ನೀನು. ನೀವು ಎಣ್ಣೆ ಹತ್ತಿರ ಗೊತ್ತಾಗೋದು ನೀವು ಆ ಕಷ್ಟ ಏನು ಅಂದ್ಬಿಟ್ಟು. ಅಮ್ಮ, ಸುಮ್ಮನೆ ಜಾಸ್ತಿ ಮಾತಾಡ್ಬೇಡ ನೀನು. ನೀನು ನೀನು ನ್ಯಾಯವಾಗಿ ಇರ್ಸ್ಕೊಳ್ಳಿವಮ್ಮ ನಿಮ್ಮ ಎಣ್ಣ. ಓ, ಕಳಿಸ್ಬಿಡು ಅಂತ ಹೇಳಿದ್ನ ನಾನು? ಕಳಿಸ್ಬಿಡು ಅಂತ ಅಂದಿದ್ನ? ಮನೆಗೆಲ್ಲ ಬಂದಿದ್ದಂತೆಲ್ಲ ಉಗಿದು ಕಳ್ಸುವೆ. ಆಗ ಏನು ಅನ್ಕೊಬಿಟ್ಟಿದ್ಯಮ್ಮ ನೀನು? ಏನು ಅನ್ಕೊಬಿಟ್ಟಿದ್ಯಾ ನೀನು? ಇವೆಲ್ಲ ನಮ್ಗೆ ಇಷ್ಟ ಆಗಿಲ್ಲ ಮತ್ತೆ ನಮ್ಗೆ ಹೇಳ್ತಾವನಿ. ಇಷ್ಟವ ಕಷ್ಟವೋ ಇವೆಲ್ಲ ಬಟ್ ಟೇಸನಲ್ಲೇ ಗೊತ್ತು. ಎಲ್ಲ ಕಂಪ್ಲೇಂಟು ಗಿಂಪ್ಲೇಂಟ್ ಎಲ್ಲ ಆಗದೆ. ಅದು ಹೆಂಗೆ ನಮ್ಮ ಹೆಣ್ಣು ನೀನು ಮದುವೆ ಮಾಡ್ಕೊಳಕ್ಕೆ ನಾನು ನೋಡ್ತೀನಿ ಸರಿಯಾ? ಅವನ್ನೆಲ್ಲ ದೂರ ದೂರಗೆ ಕಳಿಸ್ಬಿಟ್ಟೆ ಓದಕ್ಕೆ ಅನ್ಬಿಟ್ರೆ ನಾವು ಬರೋ ಗಂಟೆಲಿ ಕಳೆಪುರಿ ತಿಂತ ಕುತ್ಕೊಂಡವ. ಏ ಇರ್ಸ್ಕೋ, ನಿನ್ನ ಮನೆ ಕರ್ಕ ಬಂದು ಎಲ್ಗಾರ ಕಳ್ಸು, ಓದಕಾರ ಕಳ್ಸು, ಎಲ್ಗಾರ ಕಳ್ಸ್ಕೋ. ಅಲ್ಲ ಕಣಮ್ಮ, ಅವ್ನು ಸಂಸಾರ ಗಿಂಸಾರ ಅನ್ಕೊಂಡು ತಲೆಗೆಡ್ಸ್ಕೊಂಡಾಗ ಓದ ಕಡೆಗೆ ಮನ್ಸ್ ಬಂದದ ಹೇಳ್ತೀಯಲ್ಲ ನೀನು. ಏ ಸುಮ್ ಕುತ್ಕಮ್ಮಮ್ಮ. ನಾನು ನೋಡಮ್ಮ, ನಂತ ಇಷ್ಟೇ ಕಡ್ಡಿ ತುಂಡದಂಗೆ. ಇಷ್ಟ ಇದ್ರೆ ನನ್ನ ಮಗ ಓದ್ ಬಂದು ಓದ್ಬಿಟ್ಟು ಕೆಲಸ ತಗೊಳಗಂಟ ಇರ್ಸ್ಕೋ, ಇಲ್ವಾ ಅದೇನು ಮದುವೆ ಮಾಡ್ಕೋಗಮ್ಮ. ಮದ್ವೆ ಅಲ್ಲ, ನಿನ್ ಮಗ ಮದ್ವೆ ಆಗಿಲ್ವಾ? ನನ್ನ ಮಗಳನ್ನ ತಾಲಿ ಕಟ್ಟಿಲ್ವಾ? ತಾಲಿ ಇನ್ನೂ ಕತ್ತಲೇ ಇದೆ. ಓ, ನೀನು ಒಳ್ಳೆ ಚೆನ್ನಾಗಂತ ಇದೀ ನೀನು. ಮತ್ತೆ ನಾವೇನು ಮೋಸ ಮಾಡಕ್ಕಿಲ್ಲ. ಅವಳು ಅವ್ನು ಓದಿ ಕೆಲಸ ತಗೊಂಡ್ ಬಂದ್ಮೇಲೆ ನಾವು ಮಾಡ್ಕತ್ತೀವಿ ಸರಿಯಾ? ಅಲ್ಲಿಗಂಟ ಇರಾಕ ನಿನ್ ಮಗಳ. ಫೋನ್ ಗೀನೋ ಅವೆಲ್ಲ ಮಾಡಂಗಿಲ್ಲ. ಇರ್ಸ್ಕೊ ಗನ್ಗಂಬೀರವಾಗಿ. ಇರ್ಸ್ಕೊಂಡಾದ್ಮೇಲೆ ಬಂದ್ಮೇಲೆ ನೋಡ್ಕೊಳಕಾಯ್ತದೆ. ಇದೊಳ್ಳೆ ಸರಿಯಾಗಿ ಮಾತಾಡ್ತಾ ಇದ್ದೀ ಕಂದ್ಬಿಡು ನೀನುವೆ. ಅಲ್ಲ, ಅಲ್ಲಿ ಗಂಟ ಕಾಯ್ಕೊಂಡು ಕೂತ್ಕೊಂಡನ ನಿನ್ ಮಗ ಅಲ್ಲೆಲ್ಲಾರು ಯಾರನ್ನಾರು ಜೊತೆ ಹಾಕೊಂಡ್ರೆ ಆಮೇಲೆ ನನ್ನ ಮಗಳಿಗೆ ಕೂತ್ಕೊಂಡು ಬಾಯ್ ಬಡ್ಕೊಂಡಳ ನನ್ನ ಮಗಳು ಮಗಳು ಸರಿಯಾಗಿ ಹೇಳ್ತಾ ಇದೀನಿ ನೀನುವೇ. ಅಷ್ಟು ನಂಬಿಕೆ ಇಲ್ಲ ಅಂದ್ರೆ ಹೋಗಮ್ಮ, ಹೋಗಿ ನಿನ್ನ ಮೊಮ್ಮಗಳು ಮದುವೆ ಮಾಡೋಗು. ದೇಶ ಆಗ್ಲಾಗದೆ, ಬೇಕಾದಷ್ಟು ಗಂಡುಗಳು ಸಿಗ್ತವೆ. ಏನು ಆ ನಡಿ ಬರ್ದೇನು ನಡ್ದಿಲ್ಲ, ತಾಲಿ ಕಿತ್ತಾಕ್ಬಿಟ್ಟು ಮದುವೆ ಮಾಡು. ಓಹೋ, ಇಷ್ಟೊಂದು ಮಿಕ್ ಮೀರೋಗಿದ್ಯಾ? ನನ್ಗೆ ಗೊತ್ತು ಏನು ಮಾಡ್ಬೇಕು ಅಂತ ನಾನು ಮಾಡ್ತೀನಿ, ನಿನ್ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ. ಒಂದು ಮಾತು ಕೇಳೋದನ್ಕ ಬಂದೆ.
ಇವಿಷ್ಟೆಲ್ಲ ಆದ್ಮೇಲೆ ನನಗೂ ಗೊತ್ತು ಹೆಂಗ್ ಕಲಿಸ್ಬೇಕು ಅಂತ ಕಲಿಸ್ತೀನಿ, ನೋಡ್ತಾ ಇರಿ. ಅಯ್ಯ ಅದೇನು ಕಲ್ಸೇ ಕಲ್ಸಮ್ಮ, ಅದೇನು ಕಲಿಸ್ಬೇಕು ಅನ್ಸೋದು ಕಲ್ಸು. ನಾವೇನು ಕಳ್ಳೆಪುರಿ ತಿಂತ ಕೂತಿರಕ್ಕಿಲ್ಲ, ನನಗೂ ಗೊತ್ತು ಕಣ, ಎಲ್ಲ ಕಾನೂನು ನಾವು ಕಂಡಿವಿ ಕತೆ. ಇಷ್ಟ ಇಲ್ಲ ಕಣಮ್ಮ, ಡೈವರ್ಸ್ ಕೊಡ್ಸ್ಬಿಟ್ಟು ಇನ್ನೊಂದು ಮದುವೆ ಮಾಡಿಸ್ತೀನಿ ನನ್ನ ಮಗನಿಗೆ. ಸರಿಯಾ? ನಮ್ಗೆ ಇಷ್ಟನೇ ಇಲ್ಲ. ಏನಮ್ಮ ಈಗ ಅವತ್ತು ಯಾಕೆ ಬಂದಿದ್ದ ನನ್ನ ಹಾಟ್ಕೊಳ್ಳೋನ್ ಮತ್ತೆ ಬೆಂಕಿ ಕರಿಲೇ ಕರಿಲೇ ಅವನ್ನ ಬರ್ಲ ಹೊಡಿತೀನಿ ನನ್ನ ಹಾಟ್ಕೊಳ್ಳೋನ್ಗೆ. ಏನೇನು ಮಕ್ಳನ್ನ ಬಿಟ್ಟು ಸಿಕ್ಬಿಟ್ಟವೆ ಅನ್ಕೊ ಬಂದಿದ್ದೆ ಲೋಪ ನನ್ನ ಮಗ. ಇವತ್ತು ದೂರ ದೂರವಾಗ ಉತ್ಕೊಳಕ್ಕೆ ನನ್ನ ಹಾಟ್ಕೊಳ್ಳೋನ್ಗೆ ಸಿಕ್ಕೋರು ಬರ್ ಬರ್ಲ ಹೊಡಿತೀನಿ. ಏನ್ ಸುಮ್ಮನೆ ಬಿಟ್ಟಿರ್ತೀನಿ ಅಂತ ಅನ್ಕೋಬೇಡ. ನೀನ್ ಬರ್ಲ ಹೊಡಿಬೇಕಾದ್ರೆ ನಾನು ಕಳ್ಳೆಪುರಿ ತಿನ್ಕ ಕುತ್ಕೊಂಡನ ನೋಡಮ್ಮ. ಸುಮ್ಮನೆ ಇಲ್ಲಿ ಗಲಾಟೆ ಗಿಲಾಟೆ ಎಬ್ಬಿಸ್ಬೇಡ ನೀನು. ಇರೋ ನಮ್ಮ ಮಗನ ನಾ ಇವತ್ತು ಹಿಂಗೆಲ್ಲ ಆಯ್ತಾ ಅಂತ ಕೈ ಕಣ್ಣು ಬೈ ಬಿಡ್ತಾ ಕುಂತೀವಿ. ಇರೋ ಒಂದು ಒಂದು ಕಣ್ಣಂಗೆ ನನ್ನ ಮಗನ ನಾನು ಸಾಕಿ ಇವತ್ತು ನಿನ್ನ ಮಗಳಿಂದ ನಿನ್ನ ಮೊಮ್ಮಗಳಿಂದ ನನ್ನ ಮನೆ ನೆಮ್ಮದಿನ ಹಾಳಾಗದೆ. ನಮ್ಮ ಮನೆನೇ ತೊಡಸ್ಬಿಟ್ಲು. ನಿನ್ನ ಮಗ ಕಣವ, ನಿನ್ನ ಮಗ ತೊಡ್ಸಿರೋದು. ನನ್ನ ಮಗಳಿಗೆ ಕೇಳಿ, ನನ್ನ ಮೊಮ್ಮಗಳಿಗೆ ಅವ್ಳ ಕಾಲ್ ಸಂದಿ ನುಗ್ಗುರು ಅವ್ಳ ಬುದ್ಧಿ ಕಲಿಯಕ್ ಹಾಕಿಲ್ಲ. ಆ ಚೆನ್ನಾಗಿರೋ ಹೆಣ್ಗೆ ಪ್ರೀತಿ ಪ್ರೇಮ ಅಂದ್ಬಿಟ್ಟು ಏನೋ ತಲೆಗೆಡ್ಸ್ಬಿಟ್ಟು ಇವತ್ತು ಮದುವೆ ಮಾಡ್ಕೊಳಕಿಲ್ಲ ಅಂತ ನಾಟಕ ಆಡ್ತಾ ಇದ್ದೀರಾ. ನನಗೆ ಗೊತ್ತು, ನೀನು ಕಳ್ಸಿನಿ ಅಂದಾಗ್ಲೇಯ ಮದ್ಗಿದ್ವಿ ಮಾಡ್ಕೊ ಅಂತ ಅಂತಾರೆ ಅಂದ್ಬಿಟ್ಟು ಹಿಂಗಂತ ಇದೀಯಾ. ನೀನೊಂದು ಹೆಣ್ಣಾಗಿ ಗೊತ್ತಾಕಿಲ್ವ ಅಷ್ಟುವೇ? ಅನುಭವಿಸ್ತೀಯ ಸುಮ್ಕಿರು, ಅನುಭವಿಸ್ತೀಯೇ, ತಪ್ಪಿಸ್ಕೊಳಕ್ಕಾಗದ ಸುಲಭಾಗಿ. ಜಾಸ್ತಿ ಮಾತಿಗೆ ತಾಬೇಡ ನೀನು. ಮರುವಾದಿಂದ ದೆಲ್ಲಿದನ್ ಕರ್ಸು, ಯಾವ್ದಾದ್ರು ದೇವಸ್ಥಾನದ ಇರೋ ತಿರ್ಗವ ನಾಲ್ಕು ಚೆನ್ನಾಗಿ ಸೇರಿಸ್ಬಿಟ್ಟು ತಾರಿ ಕರ್ಸಕ್ಕಾಯ್ತದೆ. ಅದು ಬಿಟ್ಟು ಏನಾದ್ರು ಹಂಗೆ ಹಿಂಗೆ ಅಂದ್ರೆ ಮಾತ್ರ ನಾನು ಸುಮ್ಕಿರಕ್ಕೆ ಕಂಪ್ಲೇಂಟ್ ಕೊಡ್ತೀನಿ ನಿನಗೆ, ಕಂಪ್ಲೇಂಟ್ ಕೊಡ್ತೀನಿ ನೋಡ್ಕೋ. ಓ ಒಳ್ಳೆ ಒಳ್ಳೆ ರೀತಿ ನೀತಿಲಿ ಬಂದ್ರೆ ಸರಿ, ಇಲ್ವಾ ಆಮೇಲೆ ತೋರಿಸ್ತೀನಿ ನಾನು ಏನು ಅಂತ. ಅಯ್ಯ ಏನಮ್ಮ ತೋರಿಸಿ ನೀನು, ಏನು ತೋರಿಸಿ ನೀನು, ಅದೇನು ಮಾಡ್ಕೋಗು, ನಾವು ನೋಡ್ತೀವಿ. ನಮಗೂ ಕಾನೂನು ಗೊತ್ತು. ಡೈವರ್ಸ್ನ ಕೊಡ್ಸ್ಬಿಟ್ಟು ನಾವು ಬೇರೆ ಮದುವೆ ಮಾಡ್ತೀವಿ ಕತ್ತೆ, ಮಾಡ್ಕೊಳಕಿಲ್ಲ ಕತೆ, ಮಾಡ್ಕೊಳಕಿಲ್ಲ. ನಮ್ಮ ಮನೆ ಇವತ್ತು ತೀರೋಗಿರೋ ಸಾಕು, ಇನ್ನು ಕರ್ಕ ಬಂದು ಇಸ್ಕೊಬಿಟ್ರೆ ಇನ್ನು ಮನೆ ಉದ್ಧಾರ ಆಯ್ತದೆ. ನಮ್ಗೆ ಇಷ್ಟ ಇಲ್ಲ. ಏ ನೀನು ಕುಟೇನು ಮಾತು ನನಗೆ ಕೊಡ್ಲಾ ನಂಬರ, ಅವ್ನ ನಂಬರ್ ಕೊಡೋ ನನ್ನ ಬಾಯಿ ನನ್ನ ಹಾಟು ಅಂದರು ಅವ್ನ ನಂಬರ್ ಕೊಡಿಲಿ. ಬೇವರ್ಸಿ ನನ್ನ ಮಗ ಏನು ಕಂದೆ ನಾವು ವಿದ್ಯಾಭ್ಯಾಸನೂ ಹಾಳು ಮಾಡ್ದ, ಯಾವ ಥರ ಬುದ್ಧಿ ಕಲ್ತಿದ್ದೀರಿ? ಕಲಿಸ್ತೀನಿ ಕಲಿಸ್ತೀನಿ, ನಾ ಸುಮ್ಮನೆ ಬಿಡಕ್ಕಿಲ್ಲ ನಾನು. ಇದಕ್ಕೆಲ್ಲವ ಒಂದು ಉತ್ತರ ಕೊಟ್ಟೆ ಕೊಡ್ತೀನಿ ನೋಡ್ಕೊಳ್ಳಿ ನಿಮಗೆ. ನಿನ್ನ ಹಿಂಗನ್ ಕಡಿತಿಲ್ಲ ನಾನು. ಓ ಹಕ್ಕೆ ಹುಷಾರಾಗಿ ಮಗನಿಗೆ ಸಪೋರ್ಟ್ ಮಾಡಿ ಕಳ್ಸ್ಕೊಟ್ಬಿಟ್ಟಿದೀಯಾ ಬೇರೆ ಕಡೆಗೆ. ಇರು ಕಲಿಸ್ತೀನಿ ನಾನು, ನನಗೆ ಗೊತ್ತು, ನಾನು ಚೆನ್ನಾಗಿ ಸೇರಿಸ್ಬಿಟ್ಟು ಅದೇನು ತೀರ್ಮಾನ ಮಾಡಿಸ್ತೀನಿ ಇರು. ಅಯ್ಯ ಏನು ಮಾಡ್ಕೊಂಡು ಮಾಡ್ಕೋಗು, ಇಲ್ಲ ಯಾರು ಎದ್ರಕೊಂಡು ಹಿಡ್ದಕ್ಕಿಲ್ಲ ನೀನು ಮಾಡ್ತೀನಿ ಅಂದ ತಕ್ಷಣ ಹೋಗಮ್ಮಮ್ಮ.
ಓ ಕಾಳಮ್ಮ.
ಅಲ್ಲ ಕಣಪ್ಪ, ನೋಡಿ ನೀನು ಹೆಂಡ್ತಿ ಹೆಂಗೆ ಮಾತಾಡ್ತಾ ಇದ್ದಾಳು. ಅವ ಇದನ್ನ ಎಲ್ಲಿ ಕಳ್ಸಿದ್ರಿ? ಅವಳು ನೋಡಿದ್ರೆ ಹತ್ಕ ಮನ್ಗಳೆ, ನನಗೆ ಹಿಂಗೆ ದೂರ ಮಾಡ್ಬಿಟ್ರು ಸರತನ, ನನ್ನ ದೂರ ಮಾಡ್ಬಿಟ್ರು ದೂರ ಮಾಡ್ಬಿಟ್ರು ಅಂತ ಹೆಣ್ಣು ಊಟನೂ ಉಂಡಿಲ್ಲ, ಮನೆಗೆ ಮಗ್ಲಿ ಎದ್ದಿಲ್ಲ. ಇವ್ಳು ನೋಡಿದ್ರೆ ನೀನು ಎತ್ತಿ ಕೈಲಿ ಬಾಯಿ ಅಂತ ಮಾತಾಡ್ತಾವಳೆ. ಹಿಂಗೆ ಸರಿಯಾ ಮಗ, ಸರಿಯಾ ಹೇಳು?
ನೋಡಿಯಮ್ಮ, ಯಾವ ಸರಿ ಯಾವ ತಪ್ಪು ಅಂತ ನಿಮ್ಮ ಕೈಲಿ ನಾವು ಹೇಳ್ಸ್ಕೋಬೇಕಾಗಿಲ್ಲ. ಅವ್ನು ಓದಕ್ಕೆ ಹೋಗಾನೆ, ಓದ್ಬಿಟ್ಟು ಬರಗಂಟ ಸುಮ್ಮ ತಾಳ್ಮೆ ಇದ್ದೀರಿ. ಬಂದಾದ್ಮೇಲೆ ಅದೇನು ಮಾಡ್ಬೇಕು ನಾವು ಮಾಡ್ತೀವಿ. ಮದುವೆಯೋ ಮುಂಜೆಯೋ ಅವನೊಂದು ಕ ಮೊದಲು ಹೋಗಿ ಸೆಟ್ಲಾಗಲಿ, ಜೀವನದಲ್ಲಿ ಸೆಟ್ಲಾದ್ಮೇಲೆ ಏನಾರು ಒಂದು ಮಾಡ್ಬೋದು ತಾನೆ. ಈಗ ಸುಮ್ಮನಿರಮ್ಮ ನೀನು.
ಅಲ್ಲ ಕಣಪ್ಪ, ಅಷ್ಟು ಇಸ್ಕೊಂಡು ನಾನು ಯಾಕೆ ನನಗೆ ಹಣೆ ಬರ್ ಬಂದಿದೆ ಸಾಕಕ್ಕೆ? ಹಣೆ ಬರ್ ಬಂದಿದ್ದ ಮಗ. ನೀನು ಹೇಳ್ತಿ ನೋಡ್ರಿ ಹಿಂಗೆ ಮಾತಾಡ್ತಾಳೆ, ನೀನು ನೋಡ್ರಿ ಹಿಂಗಂತೀಯ ನೀನು. ನಾನು ಎಷ್ಟು ದಿವಸ ಅಂತ ಇಸ್ಕೊಳಕಂತ ಹೆಣ್ಣು ಕಂಡವ್ರ ಮನೆ ಹೆಣ್ಣ. ಆ ನಿನಗೆ ಗೊತ್ತು ಹೆಣ್ಮಕ್ಳು ಮನೇಲಿ ಇಸ್ಕೊಳ್ಳೋದು ಒಂದೇಯ, ಮೊಡ್ಲಲ್ಲಿ ಕೆಡ ತುಂಬ್ಕೊಳ್ಳೋದು ಒಂದೇಯ. ಹಂಗೆ ಅವಳನ್ನ ಇಸ್ಕೊಂಡು ಎಷ್ಟು ಇಸ್ಕೊಂಡಂತ ಇಸ್ಕೊಳಕ್ಕಾಗದಪ್ಪ ನಾವು. ಹಿಂಗೆ ಹಿಂಗೆ ಮಾತಾಡ್ತಾ ಇದ್ದಿಲ್ಲ ಗಂಡು ಬರ್ತವೆ.
ಅಲ್ಲ ಕಣಮ್ಮ, ಅವ್ನಿಗೊಂದು ಜವಾಬ್ದಾರಿ ಬರೋದು ಬೇಡವಾ? ಒಂದು ಕೆಲಸ ಅಂತ ಇದ್ರೆ ಕೈಲಿ ಹೆಂಗಾರ ಅವ್ನು ಹೆಡ್ತಿ ಮಕ್ಳು ಸಾಕತ್ತಾನೆ. ಇಲ್ಲಿ ಗಂಟ್ಲು ಅವ್ನು ಸಾಕಾಯ್ತು, ಈಗ ಅವ್ನು ಮದುವೆ ಮಾಡ್ಬಿಟ್ಟು ಅವ್ನು ಹೆಡ್ತಿ ಅವ್ನ ಊಟ ಮಕ್ಕಳು ಎಲ್ಲ ನಾವು ಸಾಕೊಂಡು ಕೂತ್ಕೊಳಕ್ಕದ. ನಮ್ಗೆ ಏನು ಬತ್ತ ಬತ್ತ ಏನು ಶಕ್ತಿ ಬಂದದಮ್ಮ ಹೇಳ್ತೀಯಲ್ಲ ನೀನು? ಹಂಗೊಂದು ಜವಾಬ್ದಾರಿ ಬರಲಿ, ಅದಕ್ಕೆ ಓದಕ್ಕೆಲ್ಲ ಸೇರ್ಕೊಂಡಾನೆ. ಓದ್ ಕಂಪ್ಲೀಟ್ ಆಗಲಿ, ಒಂದು ಕೆಲಸ ಅಂತ ತಗೊಂಡ್ಮೇಲೆ ಅವ್ನ ಇಷ್ಟ, ಅವ್ನು ಅವಳನ್ನಾರು ಒಪ್ಪೋದು ಇಲ್ಲ ಇನ್ನೊಂದು ತಕಾರು ಒಪ್ಪೋದು, ನಮ್ದು ಒಂದೇ ಮಾತು ಕಣವ.
ಅವಳು ಅವ್ನು ಇಷ್ಟಪಡುತ್ತ ನಾವು ಮದುವೆ ಮಾಡೋ ಜವಾಬ್ದಾರಿ ನಮ್ಮದು, ಮಾಡ್ತೀವಿ. ಆ ನವ್ಯನೇ ಅಲ್ಲಿ ಗಂಟು ಇಷ್ಟಪಡ್ತೇನೆ ಅಂದರೆ ಅವಳನ್ನೇ ಮಾಡ್ಕೊತೀವಿ ಅಷ್ಟೇ.
ಅಲ್ಲ ಬಂಡಾಟ ದುಂಡೇಟ ಅಂತ ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದೀ ಕಣಪ್ಪ ನೀನುವೇ. ಅಲ್ಲ ಬೇರೆ ತಕ್ಕ ಹೆಂಗ್ ಮಾಡಿಯ ನೀನು? ನೀನು ಎರ್ತಿ ಹೆಂಗೆ ಮಾತಾಡ್ತೀಯಲ್ಲ ನೀನು? ಅವೇನೋ ತಾಲಿ ಕಟ್ತಾ ಕಟ್ಟಿದ್ದೀರಲ್ಲ, ಕಟ್ಟನ ನಿನ್ನ ಮಗ ಜ್ಞಾನ ಇಲ್ವಾ ಜ್ಞಾನ ಇಲ್ವಾ ಅಂತ ಅದ್ರ ಬಗ್ಗೆ ಮಾತಾಡು. ಬರೀ ಅವ್ರು ಬೇರೆ ಮದುವೆ ಮಾಡ್ತೀನಿ, ನಾನು ಒಪ್ಪು ತಕ್ ಮಾಡ್ತೀನಿ ಒಪ್ಪು ತಕ್ ಮಾಡ್ತೀನಿ ಅಂದ್ರೆ ಅದೇನು ಅರ್ಥ ಹಂಗೆ?
ವಾ ಸರಿ ಕಣಮ್ಮ, ಅದ್ಯಾಕೆ ನಾವ್ಯಾಕೆ ತಲೆ ಕೆಡ್ಸ್ಕೊಬೇಕಮ್ಮ? ಅವ್ರು ಇಷ್ಟಪಡ್ತಕ್ಕೆ ನಾನು ಮಾಡೋದು. ಓ ಅವ್ನ ಆಯ್ಕಿಲ್ಲ ಅಂದರೆ ಆಗುವ ಆಗುವಂತ ಹಿಂಸೆ ಮಾಡೋಕ್ಕಾಗ್ತದ?
ಅವ್ನು ಹೇಳದ್ನ ಆಯ್ಕಿಲ್ಲ ಅಂತ ಆಯ್ಕಿಲ್ಲ ಅಂತ ಹೇಳದ್ನ ಮಗ? ಏನ್ ಹಿಂಗೆ ಮಾತಾಡ್ತಾ ಇದೀನಿ ನೀನು?
ಹೇಳಿದನೋ ಬಿಟ್ಟಿದನೋ ಅದೆಲ್ಲ ನನಗೆ ಬೇಕಾಗಿಲ್ಲ. ನಮಗೆ ಈಗ ಸದ್ಯಕ್ಕೆ ಅವನು ಓದ್ತಾವನೆ, ಒಂದು ಕೆಲಸ ತಗೊಳಗಂಟ ಅವನ್ನ ನಾವು ಕೆಣ್ಕಕ್ಕೆ ಹೋಯ್ಕಿಲ್ಲ. ಯಾಕೆಂದರೆ ಅವನ ಜೀವನ ಹಾಳಾಯ್ತದೆ. ಅದಕ್ಕೋಸ್ಕರನೇ ಈಗ ಎಲ್ಲೋ ಕಳಿಸಿ ದೂರದಲ್ಲಿ ಓದಿಸ್ತೇವೆ, ಸರಿಯಾ? ಸುಮ್ಮನೆ ನಂಗೆ ತಲೆಗೆಡ್ಸ್ಬಿಡಕನಮ್ಮ, ಇಷ್ಟೇ ಹೇಳ್ತಾ ಇರೋದು. ಸುಮ್ಮನೆ ಬಾಯಿ ಮುಚ್ಕೊಂಡು ಎದ್ದೋಗಿ. ಅವ್ರು ಓದಿ ಒಂದು ಕೆಲಸ ಅಂತ ತಗೊಂಡ್ಮೇಲೆ ಆಮೇಲಿಂದ ಅವ್ನು ಆಯ್ತಿದೆ ಅಂದ್ರೆ ನಿನ್ನ ಮೊಮ್ಮಗಳನ್ನೇ ಮಾಡ್ಕೊತೀವಿ. ಅಲ್ಲಿಗಂಟ ಸುಮ್ಮನೆ ಬಂದು ಅದು ಇದು ಅಂತ ತಲೆ ಕೆಡಿಸ್ಬಿಡಕನಮ್ಮ. ಹೆಂಗ ಓದ್ತೀರಿ ಅನ್ಕೊಂಡು ನನ್ನ ಮಗ ಹೋಗವನೆ, ಅದು ಖುಷಿ ಪಡ್ಬೇಕಷ್ಟೇ ನಾವು.
ಅವನೇನೋ ಹೊಂಟೋಗನೆ ಕಣಪ್ಪ. ಇವತ್ತು ಅವೆಣ್ಣನ ಪರಿಸ್ಥಿತಿ ಏನು? ಲೋಪರ್ ನನ್ನ ಮಗ ಕಿತ್ತೋ ನನ್ನ ಮಗ ಏನು ಕಾಣ್ತೇನಿಗೆ ತಲೆಗೆಡ್ಸ್ಬಿಟ್ಟು ಪ್ರೀತಿ ಪ್ರೇಮ ಅಂದ್ಬಿಟ್ಟು ಹುಚ್ಚು ಬರ್ಸ್ಬಿಟ್ಟು ಯಾವ ಕೆಲಸ ಮಾಡ್ಬಿಟ್ಟ ನೋಡು ಕಿತ್ತೋ ನನ್ನ ಮಗ. ಉದ್ದಾರ ಅದ ನಾನು ಯಾಕೆ ಕೊಟ್ಟೋಯ್ತಾನೆ ಯಾಕೆ ಕೊಟ್ಟೋಯ್ತಾನೆ ಲೋಪರ್ ನನ್ನ ಮಗ. ಏನಮ್ಮ ಏನಂಗಂದಿ ನನ್ನ ಮಗನ್ ನೀನು? ಏನಂದಿ? ಮೊದಲು ನಿನ್ನ ಮಗಳನ್ನ ನ್ಯಾಯವಾಗಿರ ಕೇಳಗು, ನಿನ್ನ ಮೊಮ್ಮಗಳನ್ನ. ನನ್ನ ಮಗಳನ್ನ ನ್ಯಾಯವಾಗಿ ಅವಳೆ ಕಣ್ಣೆ, ನನ್ನ ಮಗಳು ನ್ಯಾಯವಾಗಿ ಅವಳೆ, ನಿನ್ನ ಮಗನ ನ್ಯಾಯವಾಗಿರ ಕೇಳು. ಜಾಸ್ತಿ ಮಾತ್ಕಿತಾಬೇಡಿ. ನಾವೇ ಜಾಸ್ತಿ ಮಾತಾಡ್ತಿದ್ದವಮ್ಮ, ಇದೇನಮ್ಮ ಹಿಂಗಂತ ನೀನು? ಅಮ್ಮ ನಾವು ಮಾಡ್ಕೊಳಕ್ಕಿಲ್ಲ ಕಣಮ್ಮ, ಅದೇನು ಮಾಡ್ಕೊಂಡು ಮಾಡ್ಕೋಗಮ್ಮ ನೀನು. ಅದು ಯಾರು ಕರ್ಕೊಬಂದು ಕರ್ಕೊಬರಗಮ್ಮ, ಅದೇನಂದ್ರೆ ಅಲ್ಲಿ ಇಷ್ಟನೇ ಇಲ್ಲ ಕಣಮ್ಮ, ಮಾಡ್ಕೊಳಕ್ಕಿಲ್ಲ ನಾವು. ಅದೇನು ಸಾಕ್ಷಿ ಅಮ್ಮ? ಅವ್ರು ತಾಲಿ ಕಟ್ಕೊಂಡಿರೋದಕ್ಕೆ ಏನು ಸಾಕ್ಷಿ ತರೋಗಮ್ಮ? ಸುಮ್ಮನೆ ನನಗೆ ಜಾಸ್ತಿ ಮಾತಾಡ್ಬೇಡ ನೀನು. ಏಯ್ ನೀನು ಅಂದಂಗೆಲ್ಲ ಅನ್ಸ್ಕೊಳಕ್ ಹಾಕಿರಕತ್ ನಮ್ಗೆ ಇಲ್ಲಿ. ಓ ಹಂಗ, ಸರಿ ಸರಿ ಆಯ್ತು, ನಾನು ಏನು ಅಂತ ತೋರಿಸ್ತೀನಿ. ಕಾಳಮ್ಮ ಎಂತೇಳು ಅಂತ ಗೊತ್ತಾಯ್ತು ನಿನಗೆ, ನೋಡ್ಕೊತೇರು ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ. ಓ ಏನು ಈ ಥರ ದುರಂಕಾರ ಬರಬಾರ್ದು, ಬರ್ತದೆ ಅನ್ಕೊಂಡು ಹಿಂಗೆ ದುರಂಕಾರದಲ್ಲಿ ತೇಲ್ಬಾರ್ದು ಕಣವ. ನಾವು ನಮ್ಮ ದುರಂಕಾರನೇ ಹೋಗಮೆ ಅದ್ದಿ. ಅಯ್ಯಯ್ಯ ಹೋಯ್ತು ನೀರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.